ಆತ್ಮೀಯ ವೀಕ್ಷಕರೇ, ಇದೊಂದು ತುಂಬ ಅಚ್ಚರಿಯ ಸಂಗತಿ. karnataka ರಾಜ್ಯವೇ ತುಂಬ ಕುತೂಹಲದಿಂದ ನೋಡುತ್ತಿರುವ ಬೆಳಗಾವಿಯ ಲೋಕಸಭಾ ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ karnataka ರಾಜ್ಯದ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ, ಚಾಣಕ್ಯ ರಾಜಕಾರಣ ಮಾಸ್ಟರ್ ಮೈಂಡ್ satish jarkiholi ಅವರು ಕಣಕ್ಕೆ, ಅವರ ಹೆಸರನ್ನೇ ಕಾಂಗ್ರೆಸ್ ಹೈಕಮಾಂಡ್ ಅಂತಿಮಗೊಳಿಸಿದ್ದು ಇದೀಗ ಬಂದ ಸುದ್ದಿಯಿಂದ ಈ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೇವೆ ವೀಕ್ಷಕರೇ. ಯಾಕಂದರೆ karnataka ರಾಜ್ಯದಲ್ಲಿಯೇ ಮೌಢ್ಯತಾ ನಿವಾರಣೆ, ಬುದ್ಧ, ಬಸವ, ಅಂಬೇಡ್ಕರ್, ಟಿಪ್ಪು ಸುಲ್ತಾನ್ ತತ್ವ ಸಿದ್ಧಾಂತದೊಂದಿಗೆ ಅನೇಕ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕವಾದ ಮನರಂಜನೆ ಕಾರ್ಯಕ್ರಮಗಳನ್ನು karnataka ರಾಜ್ಯಾದ್ಯಂತ ಅನೇಕ ರೀತಿಯ ಪ್ರಯೋಗಗಳನ್ನು ಮಾಡಿ ಜನಮನ ಗೆದ್ದಿದಂಥ ಬೆಳಗಾವಿ ಉಪಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಹಿಡಿತವನ್ನು ಸಾಧಿಸಿಕೊಂಡಂಥ satish jarkiholi ಅವರು ಕಣಕ್ಕಿಳಿಯುತ್ತಾರಂದರೆ ಈಗ BJPಯವರು ಭಾಳ ಮೀನಾಮೇಷ ಎಣಿಸಬೇಕಾಗತ್ತೆ. ಯಾಕಂದರೆ BJPಯಿಂದ ಅನೇಕರು ಸರ್ತಿ ಸಾಲಿನಲ್ಲಿ ಟಿಕೆಟ್ಗಾಗಿ ಅಪೇಕ್ಷೆ ಪಡ್ತಾ ಇದ್ರು. ಯಾಕಂದರೆ karnataka ದಲ್ಲಿ BJP ಇದೆ, ಕೇಂದ್ರದಲ್ಲಿ BJP ಇದೆ. ಯಾವುದೇ ರೀತಿಯಿಂದ ಅನೇಕ ರೀತಿಯ karnataka ಸರ್ಕಾರದ ಆಡಳಿತ ಯಂತ್ರವನ್ನು ಇಲ್ಲಿ ಉಪಯೋಗ ಮಾಡಿಕೊಂಡು ನಾವು ಆರಾಮವಾಗಿ ಆರಿಸಿ ಬರ್ಬೋದು ಎನ್ಬೋದು ಕೆಲ BJP ಅಭ್ಯರ್ಥಿ ಸ್ಪರ್ಧಿಸುಗೋಸ್ಕರ ಲೆಕ್ಕಾಚಾರ ಹಾಕ್ತಾ ಇದ್ರು. ಆದರೆ ಇದು ಬಿರುಗಾಳಿಯ ಸುನಾಮಿ ಈಗ ಅಪ್ಪಳಿಸ್ತಾ ಇದೆ. ಅಂದರೆ ಈಗ ಎಲ್ಲರೂ ಈಗ BJPಯಿಂದ ಟಿಕೆಟ್ ಪಡೆದುಕೊಳ್ಳಿಕ್ಕೆ ಹಿಂದೆಟಾಗ್ತಾ ಇದ್ದಾರೆ. ಇದಕ್ಕೆ BJP high command ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ, ಇಲ್ಲಿ ಯಾವ ರೀತಿ ಸಹೋದರರು ಸಹಿತ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ತಮ್ಮದೇ ಆದಂಥ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿಯ ಉಪ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ತಮ್ಮದೇ ಆದಂಥ ವೋಟ್ ಬ್ಯಾಂಕನ್ನು ಇವರು ಅಲ್ಲಿ ನಿರ್ಮಿಸಿಕೊಂಡಿದ್ದಾರೆ satish jarkiholi ಅವರು. ಅದರಂತೆ ಜಾತಿ ಲೆಕ್ಕಾಚಾರದಂತೆ ಹೇಳ್ತೀನಿ ಕೇಳಿ, ಅಲ್ಪಸಂಖ್ಯಾತರ ಬಹುಮುಖ್ಯ ಪ್ರಮುಖ ಪಾತ್ರ ವಹಿಸುವಂಥ ವೋಟ್ ಬ್ಯಾಂಕ್ satish jarkiholi ಅವರ ಕೈಯಲ್ಲಿದೆ ವೀಕ್ಷಕರೇ. ಅದೇ ರೀತಿ ಎರಡನೇ ಸಾಲಿನಲ್ಲಿ ಮರಾಠಿಗರ ಪ್ರಾಬಲ್ಯತೆ ಹೊಂದಿದಂಥ ಈ ಕ್ಷೇತ್ರ ನಗರದಲ್ಲಿ satish jarkiholi ಅವರ ಜೊತೆ ಅನನ್ಯವಾಗಿ ಮರಾಠಿಗ ಧುರೀಣರು, ಮರಾಠಿಗರು ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದ ಕಾರಣ ಅಲ್ಲಿಯೂ ಸಹಿತ 1,20,000 ಮರಾಠಿ ಹೋಟಗರಿದ್ದಾಗ ಇವೆಲ್ಲವನ್ನು ಲೆಕ್ಕಾಚಾರ ಹಾಕಿ ನೋಡಿದಾಗ ಪ್ರಬಲ ಕುರುಬ ಸಮಾಜ ಇದೆ. ಕುರುಬ ಸಮಾಜದ ಜೊತೆಯೂ ಸಹಿತ ಅವರು ಅನೇಕ ಅನನ್ಯ ಸಂಬಂಧಗಳು ಇಟ್ಕೊಂಡಿದ್ದು, ಇವೆಲ್ಲವನ್ನ ರಾಮದುರ್ಗ ಸವದತ್ತಿ ಮತ್ತು ಬೈಲಹೊಂಗಲ ಎಲ್ಲ ವಿಚಾರವಾಗಿ ನೋಡಿದಾಗ ಪ್ರಬಲ ಲಿಂಗಾಯತ ಕೋಮಿನ ಅನೇಕ ಮುಖಂಡರು ಸಹಿತ satish jarkiholi ಅವರ ಜೊತೆ ಸಂಪರ್ಕ ಹೊಂದಿದ್ದಾರೆ. ಇವೆಲ್ಲ ಅಂಕಿ ಅಂಶಗಳ ಪ್ರಕಾರ ವಿಶ್ಲೇಷಣೆಯೊಂದಿಗೆ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ satish jarkiholi ಅಖಾಡಕ್ಕೆ ಇಳಿದು ಅಭ್ಯರ್ಥಿಯಾಗ್ತಾರಂದರೆ ನಿಜಕ್ಕೂ ಎಲ್ಲರಿಗೂ ಒಂದು ಅಚ್ಚರಿಯಾಗಿದೆ. ಎದುರಾಳಿಗಳು ಇದರಲ್ಲಿ ಬಹಳ ಮೀನಾಮೇಷ ಎಣಿಸಬೇಕಾಗತ್ತೆ. ಯಾಕಂದರೆ satish jarkiholi ಅವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಅವರಿಗೆ ಜೀವನದಲ್ಲೇ ರಾಜಕಾರಣ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೆ ಅನ್ನೋದು ಗೊತ್ತಿಲ್ಲ. ಇದರಲ್ಲಿ ಅವರು ಗೆದ್ದೆ ಗೆಲ್ತಾರೆ ಅನ್ನೋದು ಜನ ಅಭಿಪ್ರಾಯ ಮುಖಾಂತರ ತಿಳಿಸ್ತಾ ಇದ್ದಾರೆ. ಬೆಳಿಗ್ಗೆನೆ ಹೈಕಮಾಂಡದ ಸಿದ್ದರಾಮಯ್ಯನವರು, DK Shivakumar, ಅನೇಕ ಘಟಾನುಘಟಿ ಶಾಸಕರು ಇವತ್ತು ಬೆಂಗಳೂರಲ್ಲಿ ನೀನೇ ಆಗಪ್ಪ ಅಂತ ಸಿದ್ದರಾಮಯ್ಯ ಹೇಳಿದ್ದು, ಅದಕ್ಕೆ ಸಮ್ಮತಿ ವ್ಯಕ್ತಪಡಿಸಿದ satish jarkiholi ಈಗ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಧುಮುಕ್ತಾರಂದರೆ ಯಾವ ರಣತಂತ್ರ ಇವುಗಳನ್ನ ರಚನೆ ಮಾಡ್ತಾರೆ. ಅವರು ತಮ್ಮ ಮತದಾರನ ಸೆಳೆಯುವಲ್ಲಿ ಅವರ ಸಾಮಾಜಿಕ ಮತ್ತು ಆರ್ಥಿಕತೆಯ ಅವರು ಕಟ್ಟಿದಂಥ ಅನೇಕ ನಿರುದ್ಯೋಗಿಗಳ ಸಂಸ್ಥೆಗಳು ಸಹಿತ ಇವತ್ತು ಅವರಿಗೆ ಕಾರಣೀಭೂತ ಆಗುತ್ತೆ. ಯಾಕಂದರೆ ಕಾರ್ಖಾನೆಗಳನ್ನ ನಿರ್ಮಿಸಿ ನಿರುದ್ಯೋಗಿಗಳ ಬವಣೆ ನಿವಾರಿಸುವಲ್ಲಿ ಅವರು ಅನೇಕ ಪಾತ್ರಗಳನ್ನ ವಹಿಸಿದ್ದಾರೆ. ಯಾಕೆಂದರೆ ಸಾಮಾಜಿಕವಾಗಿ ಸೋಷಿಯಲ್ ವರ್ಕದಲ್ಲಿ ಅವರು ಅನೇಕ ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆ ಅನೇಕ ಸಹಾಯ ಸಹಕಾರಗಳನ್ನು ಮಾಡಿ ಬೆಳಗಾವಿ ಜಿಲ್ಲೆಯಲ್ಲ, karnataka ರಾಜ್ಯವಲ್ಲ, ದೇಶದ ಗಮನ ಸೆಳೆದಂಥ ಇಂಥ ಒಬ್ಬ ಅದ್ಭುತ ಸಾದಾ ಸೀದಾ ವ್ಯಕ್ತಿ ಇವತ್ತು ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಧುಮುಕ್ತಾರಂದರೆ ಅಲ್ಲಿಯ ಮತದಾರರು ಸಹಿತ ಪುಣ್ಯವಂತರಂತೆ ಹೇಳಬೇಕಾಗತ್ತೆ. ಯಾಕಂದರೆ ಸರಳವಾಗಿ ವಿರಳವಾಗಿ ಸಿಗುವ ಈ ಸಂಸತ್ ಸದಸ್ಯರು ಇನ್ನು ಎಲ್ಲಿಗೆ ಸಿಗ್ತಾರೆ? ಇವತ್ತು ಎಲ್ಲ ಏರ್ ಕಂಡೀಷನ್ದಲ್ಲಿ ಓಡಾಡುವ ಸಂಸತ್ ಸದಸ್ಯರು ಇರುವಾಗ ಇಂಥ ತಕ್ಷಣ ಸಿಗುವ ತಕ್ಷಣ ಸಮಸ್ಯೆಗಳಿಗೆ ಪರಿಹಾರ ಕೊಡುವಲ್ಲಿ ಸುಖ ದುಃಖ ನಿವಾರಣೆಗೋಸ್ಕರ ಜನರ ಅಹವಾಲವನ್ನು ತನ್ನ ಗ್ರಾಮೀಣ ಮಟ್ಟಕ್ಕೆ ಬಂದು ಅವರ ಹಳ್ಳಿ ಗ್ರಾಮಗಳಿಗೆ ಪ್ರವೇಶ ಮಾಡಿ ಇವರು ಸ್ವೀಕರಿಸುತ್ತಾರೆ. ಇದಕ್ಕೆಲ್ಲ ಸಂಪೂರ್ಣ ಉದಾಹರಣೆ ಈಗಾಗಲೇ 3-4 ಸಾರಿ ಅವರು ಶಾಸಕರಾಗಿದ್ದಾರೆ, MLC ಆಗಿದ್ದಾರೆ, ಮಂತ್ರಿಯಾಗಿದ್ದಾರೆ, ಕಾರ್ಯಾಧ್ಯಕ್ಷರಾಗಿದ್ದಾರೆ, ಉನ್ನತ ಸ್ಥಾನ ಹೊಂದಿದರೂ ಸಹಿತ ಅವರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಯಾವಾಗಲೂ ಅಧಿಕಾರಕ್ಕೆ ಅಂಟ್ಕೊಂಡಿಲ್ಲ. ಸಾಮಾಜಿಕ ಚಟುವಟಿಕೆ ನನ್ನ ತತ್ವ ಸಿದ್ಧಾಂತ ಅಂತ ಅನೇಕ ಬಾರಿ ಹೇಳಿದ್ದು ಸಹಿತ ಈಗ ಉಪಲೋಕಸಭಾ ಚುನಾವಣೆಗೆ ಅವರು ಅನೇಕ ರೀತಿಯ ವ್ಯೂಹಗಳನ್ನ ರಚನೆ ಮಾಡಿ ಗೆದ್ದೆ ಗೆಲ್ತಾರನ್ನೋದು ಅಲ್ಲಿಯ ಜನರ, ಅವರ ಅಭಿಮಾನಿಗಳ ಒಕ್ಕೂಟ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದೆ. ಈಗ BJP high command ಇವರ ಪ್ರತಿಸ್ಪರ್ಧಿ ಅಭ್ಯರ್ಥಿಯಾಗಿ ಯಾರನ್ನು ಹಾಕ್ತಾರೆ ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಈಗ ಅಭ್ಯರ್ಥಿಗಳಲ್ಲಿ BJPಯಲ್ಲಿ ಸರತಿ ಸಾಲಿನಲ್ಲಿ ನಿಂತಿದ್ರು. ಯಾವಾಗ satish jarkiholi ಹೆಸರು ಕೇಳಿದಾಗ ಅದರಲ್ಲಿ 80% ಜನ ವಾಪಸ್ ಹಿಂದಕ್ಕೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದರೆ ಈ ಹುಲಿ ಉಪಲೋಕಸಭಾ ಚುನಾವಣೆಯಲ್ಲಿ ತನ್ನ ಕಾರ್ಯತಂತ್ರ ಅಭಿಮಾನಿಗಳ ಮೂಲಕ ಮನಸ್ಸು ಗೆಲ್ಲಬಹುದೆಂದೇ ನಮ್ಮ ಲೆಕ್ಕಾಚಾರ ವೀಕ್ಷಕರೇ. ಈಗ ಜನತೆ ಮತ್ತು ಮತದಾರ ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಯಾವುದೇ ತೀರ್ಮಾನಕ್ಕೆ ಎಲ್ಲರೂ ತಲೆಬಾಗಬೇಕಾಗತ್ತೆ ವೀಕ್ಷಕರೇ. ಇದೇ ಇವತ್ತಿನ ಮಹತ್ವದ ಸುದ್ದಿ. ಇಂಥ ಕ್ಷಣ ಕ್ಷಣದ ಮಹತ್ವದ ಸುದ್ದಿಗಾಗಿ ನೀವು ನಮ್ಮ No. 1 channel follow ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.